ಸ್ನೇಹಿತರೆ, ನೀವುಗಳೇನಾದರೂ 10th ಪಾಸಾಗಿ ಯಾವುದೇ ರೀತಿ ಎಕ್ಸಾಮ್ ಇಲ್ಲದೇ ಗೌರ್ಮೆಂಟ್ ಆಫ್ ಇಂಡಿಯಾ ಪೋಸ್ಟ್ಗಳಿಗೆ ಅಪ್ಲೈ ಮಾಡ್ತೀನಿ ಅಂತ ಕಾಯ್ತಾ ಇದ್ದರೆ, ನಿಮಗೋಸ್ಕರ ಅಂತಲೇ ಪೋಸ್ಟ್ ಆಫೀಸ್ನಲ್ಲಿ GDS ಅಂತ 28,740 ಹುದ್ದೆಗಳನ್ನ ಬಿಟ್ಟಿರ್ತಾರೆ. ಈ ಒಂದು ಹುದ್ದೆಗಳಿಗೆ ಯಾವುದೇ ರೀತಿ ಎಕ್ಸಾಮ್ ಇರಲ್ಲ, ಕೇವಲ 10th pass ಆಗಿದ್ದರೆ ಸಾಕು. ಸೊ ಹಾಗಿದ್ರೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಹುದ್ದೆ ಹೆಸರು ಬಂದ್ಬಿಟ್ಟು ಬ್ರಾಂಚ್ ಪೋಸ್ಟ್ ಮಾಸ್ಟರ್, BPM ಅಂತ ಕರೀತಾರೆ. Next assistant branch post master ಅಂತ. ಸೊ ಇಲ್ಲಿ ಎರಡು ಥರ ಹುದ್ದೆಗಳು ಖಾಲಿ ಇರುತ್ತೆ. ಅರ್ಜಿನ ಸಲ್ಲಿಸೋದಕ್ಕೆ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ಕೊನೆ ದಿನಾಂಕ ಬಂದು ಫೆಬ್ರವರಿ 14 ಆಗಿರುತ್ತೆ. ಅಷ್ಟರೊಳಗಡೆ ನೀವು ಅರ್ಜಿನ ಸಲ್ಲಿಸಿ. ಸೊ ಹಾಗೆಯೇ ಫೀಸ್ ಪೇಮೆಂಟ್ ಮಾಡೋದಕ್ಕೆ ಕೊನೆ ದಿನಾಂಕ ಬಂದು ಫೆಬ್ರವರಿ 16ನೇ ತಾರೀಕು ಆಗಿರುತ್ತೆ. ಇನ್ ಕೇಸ್ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನಾದರೂ ಮಿಸ್ಟೇಕ್ ಮಾಡಿದರೆ ಅದನ್ನು ಕರೆಕ್ಷನ್ ಮಾಡೋದಕ್ಕೆ ಅಂತಲೇ ಎಕ್ಸ್ಟ್ರಾ ಇವರು 2 ಡೇಸ್ ಟೈಮ್ ಕೊಟ್ಟಿರ್ತಾರೆ. ಅದು ಫೆಬ್ರವರಿ 18ರಿಂದ ಫೆಬ್ರವರಿ 19ರ ಒಳಗಡೆ ನೀವೇನಾದರೂ ಮಿಸ್ಟೇಕ್ನ ಮಾಡಿದರೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕಾದ್ರೆ ಕರೆಕ್ಷನ್ನ ಮಾಡ್ಕೊಳ್ಳೋಕ್ಕೆ. ಸ್ನೇಹಿತರೆ, ಒಂದು ಹುದ್ದೆಗಳಿಗೆ ಸ್ಯಾಲ್ರಿ ನೋಡೋದಾದರೆ BPM, ಅವಾಗಲೇ ಹೇಳಿದೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ. ಈ ಒಂದು ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸೋರಿಗೆ 12,000ದಿಂದ 29,380 ರೂಪಾಯಿ ಪ್ರತಿ ತಿಂಗಳು ಸಿಗುತ್ತೆ. ಅದೇ ಥರ ABPM ಅಥವಾ ಡಕ್ ಸೇವಕನ ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸೋರಿಗೆ 10,000ದಿಂದ 24,470 ರೂಪಾಯಿ. Depends upon the posting. ನಿಮ್ಮ ಪೋಸ್ಟಿಂಗು ಹಳ್ಳಿ ಕಡೆ ಆದರೆ ನಿಮಗೆ ಸ್ವಲ್ಪ ಸ್ಯಾಲ್ರಿ ಕಮ್ಮಿ ಸಿಗುತ್ತೆ, ಸಿಟಿ ಕಡೆ ಆದರೆ ನಿಮಗೆ ಸ್ಯಾಲ್ರಿ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಸೊ ಇನ್ ಬಿಟ್ವೀನ್ ಆಲ್ಮೋಸ್ಟ್ 20ರಿಂದ 25,000 ನಿಮಗೆ ಆಲ್ಮೋಸ್ಟ್ ಸ್ಯಾಲ್ರಿ ಇಲ್ಲಿ ಸಿಗ್ತಾ ಹೋಗುತ್ತೆ. ಗೆಳೆಯರೇ, ಇನ್ನು ಏಜ್ ಲಿಮಿಟ್ ನೋಡೋದಾದರೆ ಮಿನಿಮಮ್ಮು ಅರ್ಜಿನ ಸಲ್ಲಿಸೋರಿಗೆ 18 ವರ್ಷ ಆಗಿರಲೇಬೇಕು. ಮ್ಯಾಕ್ಸಿಮಮ್ಮು 40 ವರ್ಷದ ತನಕ ಅರ್ಜಿನ ಸಲ್ಲಿಸ್ಬೋದು. ಇದು ನಮ್ಮ UR candidate ಮತ್ತು EWS ಅವ್ರಿಗೆ. ಸೊ ಇದಲ್ಲದೇ ಮ್ಯಾಕ್ಸಿಮಮ್ ಏಜಲ್ಲಿ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ದಾರೆ. SC ST ಅವರಿಗಾದರೆ ಪ್ಲಸ್ 5 ವರ್ಷ ತನಕ ರಿಲ್ಯಾಕ್ಸೇಷನ್ಸ್ ಇರುತ್ತೆ. OBC ಅವ್ರಿಗಾದರೆ ಪ್ಲಸ್ 3 ವರ್ಷ ಈ ಅಪ್ಪರ್ ಮ್ಯಾಕ್ಸಿಮಮ್ ಏಜಲ್ಲಿ ರಿಲ್ಯಾಕ್ಸೇಷನ್ ಇವರು ಕೊಟ್ಟಿದ್ದಾರೆ. ಸ್ನೇಹಿತರೆ, ಕ್ವಾಲಿಫಿಕೇಷನ್ ಆವಾಗಲೇ ಹೇಳ್ದಂಗೆ ಕೇವಲ ನೀವು 10ನೇ ತರಗತಿ 10th pass ಆಗಿರುವಂಥವ್ರು ಅರ್ಜಿನ ಸಲ್ಲಿಸ್ಬೋದು. ಇದಕ್ಕೆ ಬೇರೆ ಥರ ಎಕ್ಸ್ಟ್ರಾ ಸರ್ಟಿಫಿಕೇಷನ್ ಕೋರ್ಸ್ ಏನೂ ಬೇಕಾಗಿಲ್ಲ. ನೀವು 10ನೇ ತರಗತಿ ಮಾರ್ಕ್ಸ್ ಕಾರ್ಡ್ ನಿಮ್ಮ ಹತ್ರ ಇದೆ ಅಂತ ಹೇಳಿದ್ರೆ ನೀವು ಅರ್ಜಿನ ಸಲ್ಲಿಸ್ಬೋದು. ಸ್ನೇಹಿತರೆ, ಹಾಗೆಯೇ ಅದ್ರ ಜೊತೆ ನಿಮಗೆ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. ಸೊ ಇರಲೇಬೇಕು ಅಂತೆಲ್ಲ, ಕಂಪ್ಯೂಟರ್ ನಾಲೆಡ್ಜ್ ಇದ್ದರೆ ಓಕೆ. ಮತ್ತು ನಾಲೆಡ್ಜ್ ಆಫ್ ಸೈಕಲಿಂಗು, ಸೈಕಲ್ ಓಡಿಸೋದಕ್ಕೆ ಬರಬೇಕು. ಹಾಗೆಯೇ ಅಡಿಕ್ವೇಟ್ ಮೀನ್ಸಿಂಗ್ ಆಫ್ ಲೈವ್ಲಿಹುಡ್ ಅಂತ, ಅಂದರೆ ಆ ಜಾಗದ ಜನಪರಿಚಿತರ ಹೇಗಿರುತ್ತೆ ಆ ಥರ ನೀವು ನಡ್ಕೊಳ್ಳೋ ರೀತಿ ಇದ್ದರೆ ಸಾಕು. ಸ್ನೇಹಿತರೆ, ಹಾಗೆಯೇ ಅರ್ಜಿನ ಯಾವ ರೀತಿ ಸಲ್ಲಿಸೋದು ಅಂತ ನೀವು ಕೇಳೋದಾದರೆ, ಅರ್ಜಿನ ನೀವೊಂದು ಈ ಒಂದು ವೆಬ್ಸೈಟ್ಗೆ ಹೋಗೋದ್ರ ಮುಖಾಂತರ ಡೈರೆಕ್ಟಾಗಿ ಅರ್ಜಿನ ಸಲ್ಲಿಸ್ಬೋದು. ನಾನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಅಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಡೈರೆಕ್ಟಾಗಿ ಅಲ್ಲಿ ಹೋಗೋದ್ರಿಂದ ಅರ್ಜಿನ ಸಲ್ಲಿಸ್ಬೋದು. ನಿಮಗೆ ಅರ್ಜಿನ ಸಲ್ಲಿಸೋದಕ್ಕೆ ಬೇರೆ ಕಡೆ ಹೋಗಬೇಕು ಅಥವಾ ಯಾವುದಾದ್ರೂ ಸೈಬರ್ ಸೆಂಟರ್ಗೆ ಹೋಗಬೇಕು ಅಂದರೆ ನಮ್ಮ ಸ್ನೇಹಿತರದೊಂದು ಸೈಬರ್ ಸೆಂಟರ್ ಇದೆ. ಸೊ ಅದ್ರ ಡೀಟೇಲ್ಸ್ ನಾನು ಇವಾಗ ಕೊಡ್ತೀನಿ.
ಸ್ನೇಹಿತರೆ, ನೀವು ಮನೆಯಲ್ಲೇ ಕೂತ್ಕೊಂಡು ಅರ್ಜಿನ ಸಲ್ಲಿಸಬೇಕು ಅಂದರೆ ಈ ಒಂದು ಸೈಬರ್ ಸೆಂಟರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ಚಂಪು ಕಂಪ್ಯೂಟರ್ಸ್ ಅಂತ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇವ್ರು ಕೊಟ್ಟಿದ್ದಾರೆ. ಸೊ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರಿಂದ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಅರ್ಜಿನ ನೀವು ಅಲ್ಲಿ ಅವ್ರಿಗೆ ಬೇಕಾದಂತಹ ಡಾಕ್ಯುಮೆಂಟ್ನ ಕಳಿಸ್ಕೊಡಿ, ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ, ಡೈರೆಕ್ಟಾಗಿ ನಿಮ್ಮ ಅಪ್ಲಿಕೇಶನ್ ಫಾರ್ಮನ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡ್ತಾರೆ. ಸೊ ಅವ್ರದ್ದು ಮಿನಿಮಮ್ ಫೀಸ್ ಅಂತ ಇರುತ್ತೆ, ಆ ಫೀಸ್ನ ನೀವು ಪೇ ಮಾಡಿ ಅಪ್ಲಿಕೇಶನ್ನ ಮನೆಯಲ್ಲೇ ಕೂತ್ಕೊಂಡು ಹಾಕಿ, ಬೇರೆ ಕಡೆ ಸಿಟಿಗೆ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ನಂಬರ್ ಇಲ್ಲಿದೆ, ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ಅರ್ಜಿನ ಮನೆಯಲ್ಲೇ ಕೂತ್ಕೊಂಡು ಸಲ್ಲಿಸ್ಬೋದು, ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. ಸ್ನೇಹಿತರೆ, ಇನ್ನು ಸೆಲೆಕ್ಷನ್ ಯಾವ ರೀತಿ ಮಾಡ್ತಾರೆ, ಎಕ್ಸಾಮ್ ಇರೋದಿಲ್ವಲ್ಲ, ಸೆಲೆಕ್ಷನ್ ಯಾವ ರೀತಿ ಮಾಡ್ತಾರೆ ಅಂತ ನೀವು ಕೇಳಿದ್ರೆ, ಸೆಲೆಕ್ಷನು ನೀವು SSLCಯಲ್ಲಿ ತಗೊಂಡಿರ್ತಕ್ಕಂತಹ ಪರ್ಸೆಂಟೇಜ್ ಮೇಲೆ ಎಷ್ಟು ಜನ ಅಪ್ಲಿಕೇಶನ್ ಹಾಕಿರ್ತಾರೆ ಅವ್ರನ್ನ ಹೈ ಜಾಸ್ತಿ ಮಾರ್ಕ್ಸ್ ತೊಗೊಂಡಿರೋನ್ನ ಫಸ್ಟ್ ಪ್ಲೇಸ್ ಮಾಡ್ತಾರೆ, ಹಾಗೆಯೇ ಕಮ್ಮಿ ಮಾರ್ಕ್ಸ್ ತೊಗೊಂಡಿರೋನ್ನ ಲಾಸ್ಟಲ್ಲಿ ಪ್ಲೇಸ್ ಮಾಡ್ತಾರೆ. ಸೊ ಯಾರ್ಯಾರು ಜಾಸ್ತಿ ಸ್ಕೋರ್ ಮಾಡಿರ್ತೀರ ಅವರು ಇಲ್ಲಿ ಸೆಲೆಕ್ಟ್ ಆಗುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ನನ್ನ ಪ್ರಕಾರ ಕೇಳಿದ್ರೆ, ನನ್ನ ಒಪಿನಿಯನ್ನ ನೀವು ಕೇಳೋದಾದರೆ, SLCಯಲ್ಲಿ ಯಾರ್ಯಾರು 95 ಎಬೋ ಅಥವಾ 90 ಎಬೋ ಇರ್ತಾರೆ ಅವ್ರುಗಳಿಗೆ ಮಾತ್ರ ಇಲ್ಲಿ ಅವಕಾಶ ಇರುತ್ತೆ. ಲಾಸ್ಟ್ ಟೈಮ್ ಎಲ್ಲ 97, 98% ತನಕನೂ ಕಟ್ ಆಫ್ ನಿಂತಿತ್ತು. ಸೊ ಈ ಸರಿನೂ ಇಷ್ಟೇ ನಿಲ್ಲುತ್ತೆ. ಸೊ ಇದಕ್ಕಿಂತ ಕೆಳಗಡೆ ಇರೋರು ಅಂದರೆ ಬಿಲೋ 80 ಇರೋವಂಥವ್ರು ಅರ್ಜಿನ ಸಲ್ಲಿಸಿದ್ರು ಕೂಡ ನಿಮಗೆ ಯಾವುದೇ ರೀತಿ ಇಲ್ಲಿ ಶಾರ್ಟ್ ಲಿಸ್ಟ್ ಆಗೋ ಸಾಧ್ಯತೆ ತುಂಬ ಕಮ್ಮಿ ಇರುತ್ತೆ. 95% ಎಬೋ ಇರೋವಂಥವ್ರು ಅರ್ಜಿನ ಸಲ್ಲಿಸ್ಬೋದು ನಿಮ್ಗೆ ಇಷ್ಟ ಇದ್ದರೆ, ಇಲ್ಲಾಂದರೆ ಬೇಕಾಗಿಲ್ಲ. ಸೊ ಸೆಲೆಕ್ಷನ್ ಮಾತ್ರ ಪ್ಯೂರ್ಲಿ ಮೆರಿಟ್ ಬೇಸಿಸ್ ಇರುತ್ತೆ, ಯಾವುದೇ ರೀತಿ ಪರೀಕ್ಷೆನೂ ಇರೋದಿಲ್ಲ, ಯಾವುದೇ ರೀತಿ ಇಂಟರ್ವ್ಯೂ ಕೂಡ ಇಲ್ಲಿ ಇರೋದಿಲ್ಲ. ಗೆಳೆಯರಿನ ಅಪ್ಲಿಕೇಶನ್ ಫೀಸ್ ನಾನು ಇನ್ನೂ ಹೇಳಿಲ್ಲ. ಸೊ ಅಪ್ಲಿಕೇಶನ್ ಫೀಸು 100 ರುಪೀಸ್ ಇರುತ್ತೆ. 100 ರುಪೀಸ್ ಇದು ಯಾರಿಗೆ ಅಂದರೆ ಜನರಲ್ ಕ್ಯಾಟಗರಿಯಲ್ಲಿ ಅಥವಾ EWS ಕ್ಯಾಟಗರಿಯಲ್ಲಿ ಅಥವಾ OBC ಕ್ಯಾಟಗರಿಯಲ್ಲಿ ಬರುವಂತಹ ಹುಡುಗರುಗಳಿಗೆ ಮಾತ್ರ ಈ ಒಂದು ಫೀಸ್ ಇರುತ್ತೆ, 100 ರೂಪಾಯಿಗಳು. ಇನ್ನು ಯಾರ್ಯಾರಿಗೆ ಫೀಸ್ ಇಲ್ಲ ಅಂತ ಹೇಳೋದಾದರೆ, ಲೇಡೀಸ್ ಕ್ಯಾಂಡಿಡೇಟ್ಸ್ ಯಾರೆಲ್ಲ ಅಪ್ಲೈ ಮಾಡ್ತೀರಾ ನಿಮ್ಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. SC, ST ಮತ್ತು PWD ಕ್ಯಾಟಗರಿಯಲ್ಲಿ ಬರ್ತಕ್ಕಂತಹ ಮೇಲ್ ಅಥವಾ ಫೀಮೇಲ್ ಕ್ಯಾಂಡಿಡೇಟ್ಸು ಇಬ್ಬರಿಗೂ ಕೂಡ ಯಾವುದೇ ರೀತಿ ಫೀಸು ಇರೋದಿಲ್ಲ. ಕೇವಲ ಜನರಲ್ ಕ್ಯಾಟಗರಿಯಲ್ಲಿ ಬರುವಂತಹ ಹುಡುಗರಿಗೆ, EWS ಕ್ಯಾಟಗರಿಯಲ್ಲಿ ಬರ್ತಕ್ಕಂತಹ ಹುಡುಗರಿಗೆ, ಹಾಗೆಯೇ OBC ಕ್ಯಾಟಗರಿಯಲ್ಲಿ ಬರ್ತಕ್ಕಂತಹ ಹುಡುಗರುಗಳಿಗೆ 100 ರೂಪಾಯಿಗಳ ಅಪ್ಲಿಕೇಶನ್ ಫೀಸ್ನ ಇಟ್ಟು. ಸ್ನೇಹಿತರೆ, ಹಾಗೆಯೇ ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದೆ ಅಂತ ತಿಳ್ಕೊಳ್ಳೋದಾಗ ನಾವು ಬೆಂಗಳೂರು ಅಂತ ಸೆಲೆಕ್ಟ್ ಮಾಡ್ಕೋತೀನಿ ಅಥವಾ ನಮ್ಮ ಕರ್ನಾಟಕ ಸರ್ಕಲ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಡಿವಿಷನ್ನು, ನಿಮ್ಮ ಡಿವಿಷನ್ ಅಥವಾ ನೀವು ಎಲ್ಲಿಗೆ ಅಪ್ಲಿಕೇಶನ್ ಹಾಕ್ತಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇದು ಯಾವುದೋ ಒಂದು ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಸೊ ಬೆಂಗಳೂರು ಈಸ್ಟ್ ಡಿವಿಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಎಲ್ಲೆಲ್ಲಿ ವೇಕೆನ್ಸಿ ಇದೆ ಅಂತ ಇಲ್ಲಿ ಲೀಸ್ಟ್ ಬರುತ್ತೆ. ಸೊ ಇದನ್ನು ನೋಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಸೊ ನೀವು ಎಲ್ಲಿ ಇದ್ದೀರಾ, ನೀವು ಯಾವ ಡಿಸ್ಟಿಕ್ಕಿಗೆ ಅಪ್ಲೈ ಮಾಡ್ತೀರಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡ ನಂತರ ನೀವು ಯಾವ ಕಡೆ ವೇಕೆನ್ಸಿ ಇರುತ್ತೆ ಅಲ್ಲಿಗೆ ನೀವು ಅರ್ಜಿನ ಸಲ್ಲಿಸಿ. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೋಡ್ಕೊಳ್ಳೋದಾದರೆ ಈ ಲಿಂಕನ್ನು ಓಪನ್ ಮಾಡಿಕೊಂಡು ನೋಡ್ಕೊಳ್ಳಿ. ಸೊ ಇದು PDF ಸಿಗ್ತಾ ಇಲ್ಲ, ಸಿಕ್ಕಿದರೆ ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದೆ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಆಗಿತ್ತು ಮಾಹಿತಿ. ಈ ಒಂದು ವಿಡಿಯೋ ಕುರಿತು ಏನೇ ಡೌಟ್ ಇದ್ದರೂ ಕಾಮೆಂಟ್ಸ್ ಮಾಡಿ, ರಿಪ್ಲೈ ಮಾಡೋದ್ರ ಮುಖಾಂತರ ನಿಮ್ಮ ಡೌಟ್ಸ್ಗಳನ್ನ ಕ್ಲಾರಿಫೈ ಮಾಡ್ತೀವಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ good luck, all the best.